ನಿಮ್ಗೊಂದು ತಮಾಷೆ ನೋಡಿ ತೋರಿಸ್ತೀನಿ ನೋಡಿ. ನೋಡಿ, ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ. ಹೆಂಗೆ ಕುಗ್ತಾವೆ ನೋಡಿ ಅವು, ಕುಕ್ಕಕ್ಕೆ ಹೋಗ್ತಾ ಇರೋದು ನೋಡಿ. ನಿಂತ್ಕೊಳಪ್ಪ ನೋಡೋಣ ಏನು ಮಾಡ್ತವೆ. ನೋಡ, ಅವೇನು ಮಾಡಲ್ಲ, ಸುಮ್ಮನೆ ಕೂಗ್ತವೆ. ನೀನೇ ಕುಗ್ತವೆ ಕುಗ್ತವೆ ಅಂತೀಯ.
ಮೊನ್ನೆ ಕುತ್ಕೊಂಡಿದ್ವು.
ಹಾಲು ಕರಿತಾ ಇದೆಯಾ ಲಾವಣ್ಯ? ಕರಿ ಕರಿ. ನೋಡಿ, ಹೋಗು ಮುಂದಕ್ಕೆ ಹೋಗು. ನೋಡು, ಅವವೇ ಕುಕ್ಕಂತವೆ. ಅಲ್ಲಿವರೆಗೂ ಹೋಗು, ಹಂಗೆ ಹೋಗು. ಬತ್ತಾವೆ ಕಣಪ್ಪ. ಎರಡು ನಾಯಿ ಸಾಕೋದ್ರ ಬದಲು ಇಂಥ ಕೋಳಿ ಸಾಕಿರೆ ನಮಗೂ ಗೊತ್ತಿರಲಿಲ್ಲ ಇವಂಗೆ ಕಚ್ಚುತ್ತವೆ ಅಂತ. ಅಯ್ಯೋ, ಹ್ಞೂ ನೋಡು, ಅವವೇ ಕುಕ್ಕಂತವೆ. ಯಪ್ಪ ಯಪ್ಪ ಯಪ್ಪ. ಏಯ್, ಕಿತ್ತಾಡಬಾರ್ದು. ನೋಡಿ, ಅಲ್ಲಿ ನೋಡಿ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೋಡಿ, ನೈಟ್ ಮಳೆ ಬಂದೈತೆ. ನೋಡಿ, ನಮ್ಮ ಮನೆ ಇರೋದಿಲ್ಲೇ. ನೋಡಿ ಎಷ್ಟು ನೀರು ಬಂದೈತೆ ಒಂದು ನೈಟಿಗೆ ಅಂತ. ನೋಡಿ, ಅಲ್ಲೂ ಒಂದು ಸ್ವಲ್ಪ ಇದೆ.
ನಾನು ನೋಡಿಲ್ಲ ಅದನ್ನ. ಹೋಗ್ಲಿ, ಯಾವ್ದಾರು ಹೊಡಿತೀನಿ.
ತಿರ್ಗಾ ಕುಗ್ತಾ.
ಹಾ.
ಹಾಂ ನೋಡಿ, ಒಂದು ನೈಟ್ಗೆ ತುಂಬ್ಕೊಂಡೈತೆ. ಇವಾಗ ಒಂದು ತುಂಡಕ್ಕೆ ನಾವು ನೇಪಿಯರ್ ಫುಲ್ಲು ಹಾಕೊಂಡಿದ್ದೀವಿ. ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಸೂಪರ್ ನೇಪಿಯರು ನೋಡಿ. ಒಂದು ರೌಂಡ್ ಬರ್ತೀನಿ ನೋಡಿ. ನೋಡಿ, ಹ್ಞೂ ಇದೆಲ್ಲ ಕಟಾವು ಮಾಡಿದ್ದೀನಿ ನೋಡಿ. ಇದೆಲ್ಲ ಕುಯ್ದಿದ್ದೀನಿ. ಇದು ಕುಯ್ದ್ಮೇಲೆ ಚಿಗುರಿರೋದು. ಇದು ಕುಯ್ದು ಒಂದು ಹದಿನೈದು ದಿವಸ ಆಗಿರ್ಬೋದು, ಆಗಲೇ ಇಷ್ಟುದ್ದ ಬೆಳೆದೈತೆ. ಇದು ನೋಡಿ ಎಷ್ಟುದ್ದ ಬೆಳೆದೈತೆ ಅಂದರೆ ನನ್ನಂಥವ್ರನ್ನ ಒಂದು ನಾಲ್ಕು ಜನ ಹಾಕ್ಬೋದೇನೋಪ್ಪ, ಜಾಸ್ತಿನೇ ಹಾಕ್ಬೋದು ಅನಿಸುತ್ತೆ. ನೋಡಿ, ಮಳೆಗೆಲ್ಲ ಬಿದ್ದೋಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ. ಇದು ಸೂಪರ್ ನೇಪಿಯರು ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಅಲ್ವಾ?
ನೋಡಿ, ನಾವು ಕುಯ್ದು ಕುಯ್ದು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀವಿ, ಅದು ಬೆಳೀತೈತೆ ನೋಡಿ. ಹ್ಞೂ ಫುಲ್ಲು ಒಂದು ತುಂಡ ಫುಲ್ಲು ಹಾಕಿದ್ದೀವಿ. ಮತ್ತು ಕೊಂಬು ನೇಪೇರ್ ಹಾಕಿದ್ದೀವಿ, ತೋರಿಸ್ತೀನಿ ನೋಡಿ. ಇದು ಕೊಂಬು ನೇಪೇರ್ ಅಂತ ನಮ್ಮ ಡೈರಿ ಕಡೆಯಿಂದ ಒಂದು ಕಡ್ಡಿ ಎರಡು ರೂಪಾಯಿ ನನಗೆ ನಮಗೆ ಕೊಟ್ಟಿದ್ದರು. ಒಂದು ನಿಮಿಷ ನೋಡಿ, ಇದಿನ್ನೂ ಚಿಕ್ಕದು, ದೊಡ್ಡದಾದ್ಮೇಲೆ ಇನ್ನೂ ಜಾಸ್ತಿ ಬೆಳೆಯುತ್ತೆ ನೋಡಿ. ಇದನ್ನು ನಾವು ತೆಗೆಸ್ಬೇಕು ಇವಾಗ. ಅಲ್ಲೆಲ್ಲ ಕುಯ್ದಿದ್ದೀನಿ ನೋಡಿ, ಕುಯ್ದಿರೋದು ಮತ್ತೆ ಚಿಗುರ್ತೈತೆ. ಇದರಲ್ಲಿ ಅಡಿಕೆನೂ ಬಾಳೆ ಗಿಡ ಇಟ್ಟಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಇದರಲ್ಲಿ ಅಡಿಕೆನೂ ಬಾಳೆ ಹಾಕಿದ್ದೀವಿ ನೋಡಿ. ಟ್ರಂಚ್ ಮೇಲೆ ನಾವೆಲ್ಲ ತೆಗ್ಸಿದ್ದು, ಒಂದು ಕಡ್ಡಿನೂ ಇಲ್ದಂಗೆ ತೆಗ್ಸಿದ್ದು, ಆದರೆ ಟ್ರಂಚ್ ಮೇಲೆ ಮುಚ್ಕೊಂಡಿರೋವು ಇಷ್ಟು ಬಂದೈತೆ. ಇದನ್ನು ಪೂರ್ತಿ ನಾವು ತೆಗೆಸ್ಬೇಕು, ಇಲ್ಲಾಂದರೆ ಅಡಿಕೆನೂ ಬಾಳೆ ಬರೋಕ್ಕೆ ಬಿಡಲ್ಲ ನೋಡಿ. ಎಷ್ಟು ಬಂದೈತೆ ನೋಡಿ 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 ಇಲ್ಲಿ ನೋಡಿ. ಆ ಬಾಳೆನೂ ಅಡಿಕೆ ಸೆಂಟ್ರಲ್ಲಿ ನಾವು ಸ್ವಲ್ಪ ಜೋಳ ಹಾಕ್ಕೊಂಡಿದ್ದು, ಆದರೆ ನಮ್ಮ ಕಡೆ ನವಿಲು ಗಿಣಿ ಜಾಸ್ತಿ ನೋಡಿ, ಹೆಂಗೆ ತಿಂದಿದ್ದಾವೆ ಅಂತ. ಇದೆಲ್ಲ ಗಿಣಿ ತಿಂದಿರೋದು ನೋಡಿ. ತೆನೆ ಎಷ್ಟು ಚೆನ್ನಾಗಿ ಬಂದವೆ ಅಂದರೆ, ಎಷ್ಟು ದಪ್ಪ ಐತೆ ತೆನೆ ನೋಡಿ. ನಾನು ತೋರಿಸ್ತೀನಿ ರೀ, ಒಂದು ತೆನೆನೂ ಬಿಟ್ಟಿಲ್ಲ ನೋಡಿ, ಫುಲ್ಲು ತಿನ್ಕೊಂಬಿಟ್ಟೈತೆ. ಇಲ್ಲಿ ನೋಡಿ, ಇದು ಎಷ್ಟು ದಪ್ಪ ಐತೆ ತೆನೆ ಅಂದರೆ, ಇಲ್ಲಿ ನೋಡಿ, ಒಂದು ಕಾಳು ಬಿಟ್ಟಿಲ್ಲ, ಎಲ್ಲ ತಿನ್ಕೊಂಡವೆ ಗಿಣಿಗಳು ಇವು ತಿಂದಿರೋದು ನೋಡಿ. ನೋಡಿ ಎಲ್ಲ ಇಲ್ಲೂ ಕುಕ್ಕಿದಾವೆ ನೋಡಿ. ನೋಡಿ ಇದು ಫುಲ್ಲು ಎಲ್ಲದಕ್ಕೂ ಅಲ್ಲಿಗೆ ನಾಲ್ಕು ಕೆ ಜಿ ಜೋಳ ಹಾಕಿದ್ದೋ ನಾವು, ಆದರೆ ಬಂದಿಲ್ಲ ಸರಿಯಾಗಿ, ಬಿಟ್ಟಿಲ್ಲ. ನವಿಲುಗಳೆಲ್ಲ ಹಾಯ್ಕೊಂಡು ತಿಂದವೆ. ಈಗ ತೆನೆ ಬಿಟ್ಟ ಮೇಲೆ ಗಿಣಿ ಬಿಡಲ್ಲ ನೋಡಿ, ಒಂದು ತೆನೆನೂ ಬಿಟ್ಟಿಲ್ಲ. ಎಲ್ಲೋ ಒಂದೊಂದು ಐತೆ, ಅದನ್ನು ಇವತ್ತು ನಾಳೆಗೆ ಅದನ್ನೂ ತಿನ್ಕೊಂತವೆ. ನಾವು ಹಸುಗೆ ಹಾಕೋ ಅಷ್ಟರಲ್ಲಿ ಒಂದು ಇರೋಲ್ಲ. ನಾವು ಸೈಲೇಜ್ ಮಾಡೋಣ ಅಂದ್ಬಿಟ್ಟು ತುಂಬ ಆಸೆಪಟ್ಟು ಏಳ್ನೂರು ರೂಪಾಯಿಗೆ ಒಂದು ಕೆ ಜಿ ಜೋಳನ ತಗೊಂಬಂದಿದ್ರು ನಮ್ಮ ಮನೆಯವರು. ಸೈಲೇಜ್ ಮಾಡೋಣ ಅಂದ್ಬಿಟ್ಟು ಹಾಕಿದ್ದು, ಆದರೆ ನಮಗೆ ಸರಿಯಾಗಿ ಬರಲಿಲ್ಲ. ನವಿಲೆಲ್ಲ ತಿನ್ಕೊಂಡಿರೋದ್ರಿಂದ ನಮಗೆ ಸೈಲೇಜ್ ಮಾಡೋಕ್ಕೋಗಲಿಲ್ಲ, ಜೋಳನೇ ಬರಲಿಲ್ಲ. ಈಗ ಬಂದಿರೋ ಜೋಳನೂ ಗಿಣಿ ಬಿಡ್ತಾಯಿಲ್ಲ. ಏನು ಮಾಡೋದು? ಅವಕ್ಕೂ ಪಾಪ ಹೊಟ್ಟೆಪಾಡು ತಿನ್ಕೊಂಡು ಹೋಗ್ತವೆ. ಎಷ್ಟೆಷ್ಟು ದಪ್ಪ ತೆನೆ ಅಂದರೆ ನೋಡಿ, ಇದು ಎಷ್ಟು ದಪ್ಪ ಇದೆ ಅಂತ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಬಂದಿತ್ತು ನೋಡಿ, ಅಲ್ಲೆಲ್ಲ ಹಾಕಿದ್ದೀವಿ ಫುಲ್ಲು. ಈ ತುಂಡು ಫುಲ್ಲು ಹಾಕಿದ್ದು ಜೋಳ ಚೆನ್ನಾಗಿ ಬರಬೇಕಾಗಿತ್ತು, ಬರಲಿಲ್ಲ. ಆದರೆ
ಕೇಳಿಸ್ಕೊಂಡ್ರ ನವಿಲು ಕೂಗಿದ್ದು? ನಿಮಗೆ ಕೇಳಿಸ್ಬೇಕು ಅಂತಲೇ ಏಳು ಗಂಟೆಗೆ, ಸಂಜೆ ಏಳು ಗಂಟೆಗೆ ಈ ವಿಡಿಯೋ ಮಾಡಿದ್ದೀನಿ. ಎಷ್ಟು ನವಿಲು ಕೂಗ್ತವೆ ನೋಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ವಿಡಿಯೋ ಫುಲ್ಲು ನೋಡಿದ್ದಕ್ಕೆ ತುಂಬ thanks ಅಂತ ಹೇಳ್ತಾ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, bye.